ಎಲ್ಲರಿಗೂ ನಮಸ್ಕಾರ. ನಾನು ಇಂದು ನಿಮಗೆ ಬೇಜಾರು ಕಾಯಿಲೆ, ಆಂಗ್ಲದಲ್ಲಿ ಡಿಪ್ರೆಷನ್ ಎಂದು ಕರೆಯುವ ಕಾಯಿಲೆಯ ಬಗ್ಗೆ ಚರ್ಚಿಸಲು ಬಂದಿದ್ದೇನೆ. ಬೇಜಾರು ಕಾಯಿಲೆಯ ನಾವು ಇಂಥ ಕಾಯಿಲೆಯನ್ನು ಸಾಮಾನ್ಯವಾಗಿ ಹೇಳುತ್ತಿರ್ತೇವೆ, ನನಗೆ ಇಂದು ಬೇಜಾರಾಗುತ್ತಿದೆ, ಈ ರೀತಿ ಹೇಳು ಹೇಳುವುದು ಸರ್ವೇ ಸಾಮಾನ್ಯ. ಆದರೆ ಬೇಜಾರು ಕಾಯಿಲೆ ಎನ್ನುವುದು ಅದು ನಮ್ಮ ಮೆದುಳಿನಲ್ಲಿ ಆಗುವ ರಾಸಾಯನಿಕಗಳ ಏರುಪೇರಿನಿಂದ ಆಗುವಂಥ ಒಂದು ಮಾನಸಿಕ ಕಾಯಿಲೆ. ನಮ್ಮ ಭಾವನೆಗಳ ಒಂದು ಹೇಗೆ ನಾವು ಸುಳಿಯಲ್ಲಿ ಸಿಲುಕಿಕೊಳ್ಳುತ್ತೇವೋ ಹಾಗೆ ಈ ಡಿಪ್ರೆಷನ್ ಕಾಯಿಲೆಯಲ್ಲಿ ನಾವು ಬೇಜಾರಿನಲ್ಲಿ ಸಿಲುಕಿಕೊಳ್ಳುತ್ತೇವೆ. ಇದು ಹೇಗಿರುತ್ತದೆ ಅಂದರೆ, ಎರಡು ವಾರಗಳ ಗಟ್ಟಲೆ ಸರಿಸುಮಾರು ಏನನ್ನೂ ಖುಷಿಯಿಂದ ನಾವು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ನಮ್ಮ ಮನಸ್ಸು ಯಾವಾಗಲೂ ಬೇಜಾರಿನಲ್ಲಿಯೇ ಇರುತ್ತದೆ. ಯಾವ ವಿಷಯದ ಬಗ್ಗೆ ಮಾತಾಡಿದರೂ ಬೇಜಾರಿನಲ್ಲಿಯೇ ಇರುತ್ತದೆ. ಈ ರೀತಿ ಸರಿಸುಮಾರು ಎರಡು ವಾರಗಳ ಗಟ್ಟಲೆ ನಿರಂತರವಾಗಿ ಸಾಗುತ್ತಿದ್ದರೆ ಅದು ಬೇಜಾರು ಕಾಯಿಲೆಯ ಲಕ್ಷಣವಾಗಿದೆ. ಅಂಥ ಸಮಯದಲ್ಲಿ ಅವರ ಮನಸ್ಸಿಗೆ ಬರುವ ಆಲೋಚನೆಗಳು ಕೂಡ ಸರ್ವೇ ಸಾಮಾನ್ಯವಾಗಿ ನೆಗೆಟಿವ್ ಆಗಿರುತ್ತದೆ. ಉದಾಹರಣೆಗೆ, ನನ್ನ ಕೈಯಲ್ಲಿ ಏನೂ ಆಗಲ್ಲ, ನನಗೆ ಯಾರೂ ಸಹಾಯ ಮಾಡುವವರೇ ಇಲ್ಲ, ನಾನು ವೇಸ್ಟ್ ಎಂದು ಅಂದುಕೊಳ್ಳುತ್ತಿರುತ್ತಾರೆ. ಈ ರೀತಿ ಆಲೋಚನೆಗಳು ಬರುವುದು ಬೇಜಾರು ಕಾಯಿಲೆಯ ಒಂದು ಲಕ್ಷಣವಾಗಿದೆ. ಅದೇ ರೀತಿ ಅವರಿಗೆ ಯಾವುದೇ ಕೆಲಸದಲ್ಲೂ ಆಸಕ್ತಿ ಇರುವುದಿಲ್ಲ. ತನ್ನು ಮೊದಲು ಖುಷಿ ಪಡುವಂಥ ಆಟಗಳೇ ಇರಲಿ, ತನ್ನ ಹವ್ಯಾಸಗಳೇ ಇರಲಿ, ಅವುಗಳಲ್ಲಿ ಆಸಕ್ತಿ ತೋರುವುದಿಲ್ಲ. ಹಾಗೆಯೇ ಊಟದ ಮೇಲೆಯೂ ಆಸಕ್ತಿ ಇರುವುದಿಲ್ಲ. ಯಾವಾಗಲೂ ನಿರಾಸಕ್ತಿಯಿಂದ ತುಂಬಿರುತ್ತಾರೆ, ನಿರಾಸೆಯಿಂದ ತುಂಬಿರುತ್ತಾರೆ. ಹಾಗೂ ಇದು ಒಂದು ಒಂದು ಬಾರಿ ಸುಮಾರು ಬೆಳಗಿನ ಜಾವದಲ್ಲಿ ಹೆಚ್ಚಿಗೆ ಕಾಣಿಸಿಕೊಳ್ಳುವ ಸಾಧ್ಯತೆಗಳಿವೆ. ಹಾಗೂ ಇದರಲ್ಲಿ ಒಂದೊಂದು ಬಾರಿ ಆತಂಕವೂ ಬರುವ ಸಾಧ್ಯತೆಗಳಿವೆ. ಈ ಬೇಜಾರು ಕಾಯಿಲೆಯಲ್ಲಿ ಸಿಲುಕಿಕೊಂಡವರು ಸಾಮಾನ್ಯವಾಗಿ ಅವರು ಚಿಕಿತ್ಸೆಗೂ ಆಸಕ್ತಿ ತೋರುವುದಿಲ್ಲ. ಇಂಥ ಸಮಯದಲ್ಲಿ ಮನೆಯವರು ಇದನ್ನು ಗುರುತಿಸಿ ಮನೋವೈದ್ಯರ ಗಮನಕ್ಕೆ ತರುವುದು ಎಷ್ಟೊಂದು ಸಂದರ್ಭದಲ್ಲಿ ತಮ್ಮ ಫ್ಯಾಮಿಲಿಯವರಿಗೆ ಸಹಾಯವಾಗುತ್ತದೆ. ಇಂತಹ ಕಾಯಿಲೆಯಲ್ಲಿ ಬಳಲುತ್ತಿದ್ದಾಗ ಚಿಕಿತ್ಸೆಯಿಂದ ನಮ್ಮ ಮೆದುಳಿನಲ್ಲಿ ರಾಸಾಯನಿಕಗಳನ್ನು ಸಮತೋಲನದಲ್ಲಿಟ್ಟು ಡಿಪ್ರೆಷನ್ ಕಾಯಿಲೆಯಿಂದ ಹೊರಗೆ ಬರಲು ಸಾಧ್ಯವಾಗುತ್ತದೆ. ಇದಕ್ಕೆ ಸಮಾಲೋಚನೆ, ಕೌನ್ಸಿಲಿಂಗ್ ಕೂಡ ಸಹಾಯವಾಗುತ್ತದೆ. ಇದನ್ನು ಸಿ ಬಿ ಟಿ ಎಂದು ಕರೆಯಲಾಗುತ್ತದೆ. ಈ ವಿಷಯದಲ್ಲಿ ನಾವು ಜಾಗ್ರತೆಯಿಂದ ಇರಬೇಕಾಗುತ್ತದೆ. ಏಕೆಂದರೆ ಡಿಪ್ರೆಷನ್ ಇರುವಂಥವರಲ್ಲಿ ಸುಮಾರು ತುಂಬ ಜನರಲ್ಲಿ ಕಾಣಿಸಿಕೊಳ್ಳುವ ಇನ್ನೊಂದು ಎಮರ್ಜೆನ್ಸಿ ಎಂದರೆ ಸಾಯುವ ಆಲೋಚನೆಗಳು ಮತ್ತು ಅದಕ್ಕಾಗಿ ಮಾಡುವ ಪ್ಲ್ಯಾನ್ಸ್. ಇಂತಹವು ಇದ್ದಾಗ ಮನೋವೈದ್ಯರ ಗಮನಕ್ಕೆ ತರುವುದು ಅತಿ ಉತ್ತಮವಾಗುತ್ತದೆ ಹಾಗೂ ಜೀವರಕ್ಷಣೆಯು ಸಾಧ್ಯವಾಗುತ್ತದೆ. ಧನ್ಯವಾದಗಳು.